ಅದಕ್ಕೆ ಸಜ್ಜಾದ ನಟಿ rashmika mandanna vijay devarakonda ಜೊತೆಗೆ ರಶ್ಮಿಕಾ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಎನ್ನುವ ಸುದ್ದಿ. ಸದ್ಯಲ್ಲದೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡ ರಶ್ಮಿಕಾ ದೇವರಕೊಂಡ ಹೈದರಾಬಾದ್ನ ದೇವರಕೊಂಡ ಮನೆಯಲ್ಲಿ ನಿಶ್ಚಿತಾರ್ಥವನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಸಂಬಂಧಿಕರು, ಸ್ನೇಹಿತರ ಸಮ್ಮುಖದಲ್ಲಿ ಈ ಒಂದು ಎಂಗೇಜ್ಮೆಂಟ್ ಕಾರ್ಯ ಮುಗ್ದಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ರಶ್ಮಿಕಾ ದೇವರಕೊಂಡ ಮದುವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. geetha govindam ಡಿಯರ್ ಕಾಮ್ರೇಡ್ ನಲ್ಲಿ ಒಟ್ಟಿಗೆ ನಟಿಸಿತ್ತು ಈ ಜೋಡಿ. ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಮದುವೆ ಫಿಕ್ಸ್ ಆಗಿದೆ. ಈಗ ನಿಶ್ಚಿತಾರ್ಥವನ್ನ ಬಹಳ ಗುಟ್ಟಾಗಿ ಮಾಡಿಕೊಂಡಿದ್ದಾರೆ. ರಶ್ಮಿಕಾ ಕನ್ನಡದವರಾದ್ರೂ ಅವ್ರಿಗೆ ಕನ್ನಡದ ಬಗ್ಗೆ ಇರದಂತ ಪ್ರೀತಿಯ ವಿರುದ್ಧವಾಗಿ ಕೆಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ಇದೆ. ಒಂದಷ್ಟು ಕಾಂಟ್ರವರ್ಸಿಗಳನ್ನು ಮಾಡ್ಕೊಂಡಿದ್ದು ಇದೆ. ಬಟ್ ನ್ಯಾಷನಲ್ ಕ್ರಶ್ ಅನ್ನುವಂತ ಹೆಸರನ್ನ ಕೂಡ ಪಡ್ಕೊಂಡಿದ್ದು ಕೂಡ ಇದೆ. ಸೊ ಇದೆಲ್ಲದರ ನಡುವೆ ಅವರು ರಿಲೇಶನ್ಶಿಪ್ ನಲ್ಲಿ ಇದ್ದಾರೆ ಎನ್ನುವಂತ ಸುದ್ದಿ ಬಹಳ ದಿನಗಳಿಂದ ಓಡಾಡ್ತಾನೆ ಇತ್ತು. ಇದೀಗ ಇಬ್ಬರು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಧಿಕೃತವಾಗಿ ಅನೌನ್ಸ್ ಮಾಡಿಲ್ಲ. ಅಫಿಷಿಯಲ್ ಆಗಿ rashmika mandanna ಆಗಿರ್ಬೋದು ಅಥವಾ ದೇವರಕೊಂಡ ಆಗಿರ್ಬೋದು, ಇಬ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಆಪ್ತ ಮೂಲಗಳ ಮಾಹಿತಿಯ ಪ್ರಕಾರ ಇಬ್ರು ಎಂಗೇಜ್ಮೆಂಟ್ ಆಗಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅವರಿಗೆ ಬೇಕಾಗಿರುವ ವೆರಿ ಕ್ಲೋಸ್ ಸರ್ಕಲ್, ಅವರ ಫ್ರೆಂಡ್ಸ್ ಹಾಗೇನೆ ಅವರ ಕುಟುಂಬಸ್ಥರು ಮಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗೇನೆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಮದುವೆ ಆಗುವುದಕ್ಕೂ ಕೂಡ ನಿರ್ಧರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಟ್ಟಿಗೆ ಓಡಾಡ್ತಾ ಇದ್ರು, ಅವರ ಅಭಿಮಾನಿಗಳಿಗೆ ಅನುಮಾನ ಅನ್ನೋದು ಕೂಡ ಇತ್ತು. ಒಟ್ಟಿಗೆ ಟ್ರಾವೆಲ್ ಮಾಡಿದ್ದು, ಟ್ರಿಪ್ ಹೋಗಿದ್ದು, ವೆಕೇಶನ್ ಎಂಜಾಯ್ ಮಾಡಿದ್ದು, ಈ ಫೋಟೋಸ್ಗಳ ಮುಖಾಂತರವಾಗಿ ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಕದ್ದು ಮುಚ್ಚಿ ಓಡಾಡ್ತಿದ್ದಂಥ ಜೋಡಿ ಫೈನಲಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ.